ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 56. ನಾನು ಮತ್ತು ಮೃದುಲಾ ಪ್ರೀತಿಸಿ ಮದುವೆಯಾದವರಲ್ಲ ಎಂದು ಮುರಳಿಯವರು ಹೇಳುತ್ತಿರಲು ನನಗೆ ಅಪ್ಪನ ಮೇಲಿದ್ದ ನಂಬಿಕೆ ಸುಳ್ಳಾಗಲಿಲ್ಲ ಎಂದು ಅಂದುಕೊಂಡವಳ ಮೊಗದಲ್ಲಿ ಮಂದಹಾಸ ಮೂಡಿದರೆ ನಾರಾಯಣ್ರವರು ಹಾಗೂ ವಸುಧಾರವರು ಪರಸ್ಪರ ಮುಖ ಮುಖ ನೋಡಿಕೊಂಡರು. ಮುರಳಿಯವರು, ಅಷ್ಟೇ ಅಲ್ಲಪ್ಪ, ನಾನು ಆ ದಿನ ಮೃದುಲಾ ಜೊತೆ ಊರಿಗೆ ಬರುವ ತನಕ ನೀವು ನನಗಾಗಿ ನೋಡಿದ ಹುಡುಗಿ ಸೀಮಾ ಎಂದು ನನಗೆ ಗೊತ್ತಿರಲಿಲ್ಲ ಎಂದಾಗ ನಾರಾಯಣ್ರವರ ಕಣ್ಣುಗಳು ಕೆಂಪಗಾದವು. ನೀನು ಮಾಡಿದ ತಪ್ಪನ್ನು ಮರೆಮಾಚಲು ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಿದ್ಯಾ ಎಂದು ಕೆಂಡಾಮಂಡಲವಾಗಿ ನುಡಿದರೆ, ನಾನು ಸುಳ್ಳು ಹೇಳ್ತಿಲ್ಲಪ್ಪ, ನನ್ನನ್ನು ನಂಬಿ ಎಂದವರು ಮಾಧವನ ಕಡೆ ನೋಟ ಹರಿಸಿ ಕಣ್ತುಂಬಿಕೊಂಡವರು. ಈ ಮಾಧವಪುರದ ಮಾಧವನ ಮುಂದೆ ಸುಳ್ಳು ಹೇಳುವ ಧೈರ್ಯ ಹಾಗೂ ಮನಸ್ಸು ನನಗಿಲ್ಲ ಅಪ್ಪ. ಅದಕ್ಕೆ ಇವತ್ತು ಈ ಮಾಧವನ ಸಾಕ್ಷಿಯಾಗಿ ಎಲ್ಲ ವಿಷಯಗಳನ್ನು ನಿಮಗೆ ಹೇಳ್ತೇನೆ. ಒಮ್ಮೆ ನನ್ನ ಸ್ಥಾನದಲ್ಲಿ ನಿಂತು ನಾನು ಹೇಳುವ ವಿಷಯದ ಬಗ್ಗೆ ಯೋಚಿಸಿ. ಆವಾಗಲೂ ನಿಮಗೆ ನಾನು ಮಾಡಿದ್ದು ತಪ್ಪು ಅನಿಸಿದರೆ ನೀವು ಕೊಡುವ ಶಿಕ್ಷೆಯನ್ನು ಸ್ವೀಕರಿಸಲು ನಾನು ಸಿದ್ಧ ಎಂದು ದೃಢವಾಗಿ ನುಡಿದರು. ಮುರಳಿಯವರ ಮಾತಿಗೆ ನಾರಾಯಣ್ರವರ ಪ್ರತಿಕ್ರಿಯೆ ಬರೀ ಮೌನವಾಗಿತ್ತು. ಅವರ ಬಳಿಗೆ ಹೋದ ಶ್ರೇಯಾ, ಪ್ಲೀಸ್ ತಾತ, ಅಪ್ಪಂಗೆ ಒಂದು ಅವಕಾಶ ಕೊಡಿ ಪ್ಲೀಸ್, ಒಂದ್ಸಾರಿ ಅವರು ಹೇಳೋದನ್ನು ಕೇಳಿ ಎಂದು ಗೋಗರೆದಾಗ ಮೊಮ್ಮಗಳ ಕಳೆಗುಂದಿದ ಮೊಗವನ್ನು ನೋಡಲಾಗದೆ ಮುರಳಿಯವರ ಕಡೆಗೆ ನೋಟ ಹರಿಸಿದವರು, ಸರಿ, ಅದೇನು ಹೇಳಬೇಕು ಹೇಳು, ನನ್ನ ಮೊಮ್ಮಗಳು ಹೇಳಿದ್ದಕ್ಕಾಗಿ ನಿನಗೆ ಒಂದು ಅವಕಾಶವನ್ನು ಕೊಡ್ತೇನೆ ಎಂದು ಗಂಭೀರವಾಗಿ ನುಡಿದರು. ಅವರ ಮಾತು ಕೇಳಿ ಮೃದುಲಾರವರಿಗೂ ವಸುಧಾರವರಿಗೂ ಸಂತೋಷವಾಯಿತು. ಮುರಳಿಯವರು ಕೂಡ ಸಂತೋಷದಿಂದ thanks ಅಪ್ಪ ಎಂದವರೇ ತಮ್ಮ ಗತ ಜೀವನದ ಬಗ್ಗೆ ಹೇಳಲು ಪ್ರಾರಂಭಿಸಿದರು. ಶಾಲೆಗೆ ಹೋಗುವಾಗ ನನಗೆ ಜೊತೆಯಾಗುತ್ತಿದ್ದ ಸೀಮಾ ಅಂದರೆ ನಂಗೆ ತುಂಬ ಇಷ್ಟ ಇತ್ತು. ಆದರೆ ಆ ಇಷ್ಟ ಖಂಡಿತ ನೀವು ಅಂದ್ಕೊಂಡ ಹಾಗೆ ಪ್ರೀತಿ ಅಲ್ಲ, ಒಬ್ಬ ಸಹೋದರನಿಗೆ ಸಹೋದರಿಯ ಮೇಲಿರುವ ಪ್ರೀತಿ. ಹೌದು, ನನಗೆ ಒಡ ಹುಟ್ಟಿದವರು ಯಾರೂ ಇರದ ಕಾರಣ ಸೀಮಾ ನನಗೆ ನನ್ನ ತಂಗಿಯ ಸ್ಥಾನ ತುಂಬಿದ್ಲು. ಅಲ್ಲಲ್ಲ, ಹಾಗಂತ ನಾನು ಅಂದ್ಕೊಂಡಿದ್ದೆ. ಅವಳನ್ನು ನನ್ನ ತಂಗಿ ಅಂತ ಅಂದ್ಕೊಂಡು ಅವಳ ಮೇಲೆ ಅಕ್ಕರೆ ಕಾಳಜಿ ಎಲ್ಲವೂ ಇತ್ತು. ಅವತ್ತು ಮೊದಲನೇ ಸಾರಿ ಊರು ಬಿಟ್ಟು ಬೆಂಗಳೂರಿಗೆ ಓದಲು ಹೋದ ನಂತರ ರಜೆ ಸಿಕ್ಕಾಗಲೆಲ್ಲ ಮನೆಗೆ ವಾಪಸ್ ಬರ್ತಿದ್ದೆ. ನನ್ನನ್ನು ಕಂಡಾಗಲೆಲ್ಲ ಅವಳು ತುಂಬ ಖುಷಿಯಾಗಿರ್ತಿದ್ಲು. ನನಗೆ ಇಷ್ಟವಾದ ಅಡುಗೆ ಮಾಡಿ ಬಡಿಸುತ್ತಿದ್ದಳು. ಅವಳು ಅಣ್ಣ ಎಂಬ ಪ್ರೀತಿಯಿಂದ ಇದೆಲ್ಲ ಮಾಡ್ತಿದ್ದಾಳೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ವರ್ಷಗಳು ಕಳೆದಂತೆ ಅವಳಲ್ಲಿ ಉಂಟಾಗುವ ಬದಲಾವಣೆಯನ್ನು ಗಮನಿಸಿದೆ. ಒಬ್ಬ ಅಣ್ಣನನ್ನು ಕಾಣುವಾಗ ತಂಗಿ ಉಂಟಾಗುವ ಭಾವನೆ ಅಲ್ಲ ಅವಳ ಕಣ್ಗಳಲ್ಲಿ ಕಂಡದ್ದು. ಆ ಕಣ್ಗಳು ಬೇರೇನೋ ಬಯಸುವಂತಿತ್ತು. ಅದಾದ ನಂತರ ಅವಳ ಮನೆಗೆ ಹೋಗುವುದನ್ನು ಕಡಿಮೆ ಮಾಡಿದೆ. ಊರಿಗೂ ಹೆಚ್ಚಾಗಿ ಬರ್ತಿರಲಿಲ್ಲ.
ಒಂದು ಸಾರಿ ನಾನು ಊರಿಗೆ ಬಂದಾಗ ನನ್ನನ್ನು ತಬ್ಬಿಕೊಂಡು ಅತ್ತಳು. ನನ್ನನ್ನು ಬಳಸಿ ಹಿಡಿದ ಅವಳ ಕೈಯನ್ನು ಬಿಡಿಸಿಕೊಂಡು ಯಾಕೆ ಅಳ್ತಿದ್ಯಾ ಅಂತ ಕೇಳಿದೆ. ಅದಕ್ಕೆ ಅವಳು, ನನಗೆ ನಿನ್ನನ್ನು ಬಿಟ್ಟು ಇರೋದಕ್ಕೆ ಕಷ್ಟ ಆಗ್ತಿದೆ ಮುರಳಿ, ಬೇಗ ನನ್ನನ್ನು ಮದುವೆಯಾಗಿ ನಿನ್ನ ಜೊತೆ ಕರ್ಕೊಂಡು ಹೋಗು ಎಂದು ಬಿಕ್ಕಳಿಸಿದಳು. ಇಷ್ಟು ದಿನ ಅವಳ ಮನಸ್ಸಲ್ಲಿ ಏನಿತ್ತೋ ಅದನ್ನು ನನ್ನ ಮುಂದೆ ಹೇಳಿಕೊಂಡಳು. ನನಗೆ ಆ ಕ್ಷಣ ಕೋಪವೂ ಬಂತು, ಹಾಗೆ ಮರುಕವೂ ಉಂಟಾಯಿತು. ತಂಗಿ ಎಂದು ನಾನು ಅವಳ ಜೊತೆ ಸಲುಗೆಯಿಂದ ಇದ್ದದ್ದೇ ತಪ್ಪಾಯಿತು. ನಾನು ತೋರಿಸುವ ಪ್ರೀತಿಯನ್ನು ಅವಳು ತಪ್ಪಾಗಿ ತಿಳ್ಕೊಂಡಿದ್ದಾಳೆ ಎಂಬುದು ನಿಜವಾಯಿತು. ಸೀಮಾ, ದಯವಿಟ್ಟು ನನ್ನ ಬಗ್ಗೆ ಈ ಥರ ಯೋಚಿಸಬೇಡ. ನಾನು ಯಾವತ್ತೂ ನಿನ್ನನ್ನು ಆ ದೃಷ್ಟಿಯಲ್ಲಿ ನೋಡಿಲ್ಲ. ನೀನು ನನಗೆ ತಂಗಿ ಥರ. ದಯವಿಟ್ಟು ಬೇರೆ ಹುಡುಗನನ್ನು ಮದುವೆಯಾಗು ಎಂದೆ. ಆದರೆ ಅವಳು ಹಠಮಾರಿ ನನ್ನ ಮಾತನ್ನು ಕೇಳಲಿಲ್ಲ. ಅದಾದ ನಂತರ ನಾನು ಅವಳ ಜೊತೆ ಮಾತನಾಡುವುದನ್ನೇ ಬಿಟ್ಟು ಬಿಟ್ಟೆ. ಅದಾದ ಸ್ವಲ್ಪ ದಿನಕ್ಕೆ ನಿಮ್ಮ ಪತ್ರ ಬಂತು. ನನ್ನ ಮದುವೆ ನಿಶ್ಚಯಿಸಿದ್ದೀರಿ ಎಂದು ತಿಳಿಯಿತು. ನನಗೆ ಬೇಗ ಮದುವೆಯಾಗುವ ಇಚ್ಛೆ ಇರಲಿಲ್ಲ. ನನಗೂ ನನ್ನದೇ ಆದ ಕನಸುಗಳು ಇದ್ದವು. ಅವುಗಳನ್ನು ನೆರವೇರಿಸುವ ಹಾದಿಯಲ್ಲಿದ್ದೆ. ಆದರೆ ನಿಮ್ಮ ಒತ್ತಾಯ ಹಾಗೂ ಸೀಮಾಳ ಭವಿಷ್ಯದ ದೃಷ್ಟಿಯಿಂದ ಮದುವೆಗೆ ಸಮ್ಮತಿಸಿದೆ. ನನ್ನ ಮದುವೆಯಾದ ನಂತರವಾದರೂ ಸೀಮಾ ಬೇರೆ ಒಳ್ಳೆ ಹುಡುಗನ ಜೊತೆ ಮದುವೆಯಾಗಿ ಸುಖವಾಗಿರ್ತಾಳೆ ಅಂತ ಅಂದ್ಕೊಂಡೆ. ಆದರೆ ನೀವು ನನಗಾಗಿ ನೋಡಿದ ಹುಡುಗಿ ಸೀಮಾಳೆ ಅಂತ ನಂಗೆ ಗೊತ್ತಿರಲಿಲ್ಲ. ನೀವು ಹುಡುಗಿ ಯಾರು ಅಂತ ಹೇಳಿರಲಿಲ್ಲ, ನಾನು ಕೇಳಲೂ ಇಲ್ಲ. ಅದಾದ ಕೆಲವು ದಿನಗಳ ನಂತರ ಅವತ್ತು ಆಫೀಸಲ್ಲಿ ತುಂಬ ಕೆಲಸವಿತ್ತು. ತುಂಬ ಬಳಲಿದ್ದೆ. ಮನೆಗೆ ಬಂದು ಹಾಗೆ ಮಲಗಿಬಿಟ್ಟೆ. ಯಾರೋ ಬಾಗಿಲು ತಟ್ಟಿದ ಸದ್ದಾಯಿತು. ಬಾಗಿಲು ತೆರೆದು ನೋಡಿದಾಗ ಮೃದುಲಾ ನಿಂತಿದ್ಲು. ಮೃದುಲಾ ಕಾಲೇಜಲ್ಲಿ ನನ್ನ ಜೂನಿಯರ್ ಆಗಿದ್ಲು. ನಮ್ಮಿಬ್ಬರ ನಡುವೆ ಒಳ್ಳೆ ಸ್ನೇಹ ಬಾಂಧವ್ಯವಿತ್ತು. ತುಂಬ ದಿನಗಳ ನಂತರ ಗೆಳತಿಯನ್ನು ಕಂಡು ಖುಷಿಯಾಯಿತು. ಅವಳನ್ನು ಮನೆಯೊಳಗೆ ಕರೆದೆ. ಅವಳು ಮನೆಯೊಳಗೆ ಬಂದವಳೇ ಬಾಗಿಲಿಗೆ ಚಿಲಕ ಹಾಕಿದಳು. ಅವಳ ಮುಖಪೂರ್ತಿ ಬೆವರಿ ಹೆದರಿದಂತೆ ಕಂಡಳು. ನನಗೂ ಅವಳನ್ನು ಆ ಸ್ಥಿತಿಯಲ್ಲಿ ನೋಡಿ ಗಾಬರಿಯಾಯಿತು. ಅವಳಿಗೆ ಕುಡಿಯಲು ನೀರು ತಂದುಕೊಟ್ಟೆ. ಘಟಘಟನೆ ನೀರು ಕುಡಿದವಳು ಅಲ್ಲೇ ಪಕ್ಕದಲ್ಲಿದ್ದ ಕುರ್ಚಿಯಲ್ಲಿ ಕುಳಿತಳು. ಅವಳು ಸ್ವಲ್ಪ ಸುಧಾರಿಸಿಕೊಂಡ ಬಳಿಕ ಅವಳಿಗೆ ಏನಾಗಿದೆ ಎಂದು ವಿಚಾರಿಸಿದೆ. ಅವಳ ಅಜ್ಜಿಯ ಕಡೆಯ ಸಂಬಂಧಿಕನೊಬ್ಬ ಅವಳ ಮೇಲೆ ಕೆಟ್ಟ ದೃಷ್ಟಿ ಇಟ್ಟಿದ್ದ. ಕಾಲೇಜು ದಿನಗಳಲ್ಲಿ ಅವನ ಬಗ್ಗೆ ನನಗೆ ಹೇಳಿದ್ಲು. ಮೃದುಲಾಗೆ ತಂದೆ ತಾಯಿ ಇಲ್ಲ. ಚಿಕ್ಕ ವಯಸ್ಸಿನಿಂದಲೂ ಅವಳನ್ನು ಸಾಕಿ ಸಲಹಿದವರು ಅವಳ ಅಜ್ಜಿ. ಅಜ್ಜಿ ಅವಳನ್ನು ಪ್ರೀತಿಯಿಂದ ನೋಡಿಕೊಳ್ತಿದ್ರು. ಅವರು ವಾಸಿಸುತ್ತಿದ್ದ ಆ ಮನೆ ಅಜ್ಜಿಯ ಹೆಸರಲ್ಲಿತ್ತು. ಅಜ್ಜಿಯ ನಂತರದ ಕಾಲದಲ್ಲಿ ಅದು ಮೃದುಲಾಗೆ ಎಂದು ವಿಲ್ ಬರೆದಿದ್ದರು. ಅಜ್ಜಿಯ ದೂರದ ಸಂಬಂಧಿಕನಾದ ಸುಧೀರನಿಗೆ ಮೃದುಲಾ ಮೇಲೆ ಮೊದಲೇ ಕೆಟ್ಟ ದೃಷ್ಟಿ ಇತ್ತು. ಜೊತೆಗೆ ಮನೆ ಹಾಗೂ ಆಸ್ತಿ ಅವಳ ಹೆಸರಲ್ಲಿದೆ ಎಂದು ಗೊತ್ತಾದ ಬಳಿಕ ಅವಳ ಹಿಂದೆ ಬಂದು ಮದುವೆಯಾಗು ಎಂದು ಅವಳಿಗೆ ತೊಂದರೆ ಕೊಡುತ್ತಿದ್ದ. ಕಾಲೇಜಲ್ಲಿರುವಾಗ ನನಗೂ ಅವನಿಗೂ ಒಂದ್ಸಾರಿ ಹೊಡೆದಾಟ ನಡೆದಿತ್ತು. ಅಜ್ಜಿಯ ಬಗ್ಗೆ ಅವನಿಗೆ ಭಯವಿತ್ತು. ಅವರ ಕಾಲದಲ್ಲಿ ಅವನು ಮನೆಗೆ ಬರ್ತಿರಲಿಲ್ಲ. ಆದರೆ ಅಜ್ಜಿ ತೀರಿ ಹೋದ ಬಳಿಕ ಮನೆಗೆ ಬಂದು ಮೃದುಲಾಗೆ ತೊಂದರೆ ಕೊಡ್ತಿದ್ದ. ಒಂದಿನ ಅವಳ ಜೊತೆ ತಪ್ಪಾಗಿ ನಡೆದುಕೊಳ್ಳಲು ನೋಡಿದಾಗ ಅವಳು ಅವನ ತಲೆಗೆ ಹೊಡೆದು ಮನೆಯಿಂದ ಓಡಿ ಬಂದಿದ್ದಳು. ಹಾಗೆ ಅವಳು ಮನೆ ಬಿಟ್ಟು 2 ದಿನವಾಗಿತ್ತು. ಅವನ ಕಣ್ಣಿಂದ ತಪ್ಪಿಸಿಕೊಳ್ಳಲು ನೋಡಿ 2 ದಿನ ಊಟ ತಿಂಡಿ ಇಲ್ಲದೆ ಅಲೆದಾಡಿ ಕೊನೆಗೆ ನನ್ನ ಮನೆಗೆ ಬಂದಿದ್ದಳು.
ಅವಳ ಪರಿಸ್ಥಿತಿ ನೋಡಿ ನನ್ನ ಕಣ್ಣಲ್ಲೂ ನೀರು ಬಂತು. ಅವಳಿಗೆ ಒಂದು ಒಳ್ಳೆ ಕೆಲಸ ಕೊಡಿಸಲು ನನ್ನ ಹತ್ರ ಕೇಳಿಕೊಂಡಳು. ನಾನು ಸರಿ ಅಂತ ಒಪ್ಪಿದೆ. ಆದರೆ ಅಲ್ಲಿ ತನಕ ಅವಳು ಹೊರಗೆ ಒಬ್ಬಳೇ ತಿರುಗಾಡುವುದು ಸುರಕ್ಷಿತವಲ್ಲ ಎಂದನಿಸಿ ಅವಳನ್ನು ನನ್ನ ಮನೆಯಲ್ಲೇ ಇರಲು ಹೇಳಿದೆ. ನನ್ನ ಮೇಲಿದ್ದ ನಂಬಿಕೆಯಿಂದ ಅವಳು ನನ್ನ ಮನೆಯಲ್ಲಿ ಇರಲು ಒಪ್ಪಿಕೊಂಡಳು. ಆದರೆ ಅವಿವಾಹಿತರಾದ ನಾವಿಬ್ಬರು ಜೊತೆಯಲ್ಲಿರುವ ವಿಷಯ ತಿಳಿದ ಸಮಾಜ ನಮ್ಮನ್ನು ನೋಡುವ ದೃಷ್ಟಿಯೇ ಬದಲಾಯಿತು. ನನ್ನ ಜೊತೆ ಆಫೀಸ್ನಲ್ಲಿ ಕೆಲಸ ಮಾಡುವ ನನ್ನ ಸ್ನೇಹಿತ, ಇದಕ್ಕೆಲ್ಲ ಪರಿಹಾರ ಒಂದೇ, ನೀನವಳನ್ನು ಮದುವೆ ಆಗು ಎಂದ. ನನ್ನ ಮೃದುಲಾ ಮಧ್ಯೆ ಸ್ನೇಹ ಬಿಟ್ಟರೆ ಮತ್ತೇನೂ ಇರಲಿಲ್ಲ. ಈ ವಿಷಯವನ್ನು ಅವಳ ಬಳಿ ಹೇಳಿದಾಗ ಅವಳು ನಿರಾಕರಿಸಿದಳು. ಆದರೆ ಎಷ್ಟು ದಿನ ಅಂತ ಹೀಗೆ ಬಾಳಲು ಸಾಧ್ಯ? ನೀವು ನೋಡಿದ ಹುಡುಗಿಯನ್ನು ಮದುವೆಯಾಗಿ ಅವಳು ನನ್ನ ಜೊತೆ ಬಂದ ನಂತರ ಅಕ್ಕಪಕ್ಕದ ಮನೆಯವರ ಮಾತು ಕೇಳಿ ನನ್ನ ಮೇಲೆ ಸಂದೇಹ ಪಟ್ಟರೆ, ಅವಳು ಮನೆ ಬಿಟ್ಟು ಹೋದರೆ, ಅದಕ್ಕಿಂತ ನಾನು ಮೃದುಲಾ ಮದುವೆಯಾಗುವುದೇ ಒಳಿತು ಎಂದನಿಸಿತು. ನಾವಿಬ್ಬರು ರಿಜಿಸ್ಟರ್ ಮ್ಯಾರೇಜ್ ಆದೆವು. ಅದಾದ ನಂತರ ಅವನು ಮತ್ತೆ ಬಂದ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸಿದೆ. ನಿಮ್ಮ ಹತ್ರ ಬಂದು ಎಲ್ಲ ಹೇಳಬೇಕು ಅಂತ ಮೃದುಲಾ ಜೊತೆ ಊರಿಗೆ ಬಂದೆ. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಇರುವ ವಿಷಯನೂ ನಿಮ್ಮ ಹತ್ರ ಹೇಳಲು ಆಗಲೇ ಇಲ್ಲ. ಮತ್ತೆ ಬೆಂಗಳೂರಿಗೆ ಹೋದಾಗ ತಿಳಿಯಿತು, ಅತಿಯಾದ ಕುಡಿಯ ಚಟವಿದ್ದ ಸುಧೀರ್ ಪೊಲೀಸ್ ಲೋಕಪ್ಪಲ್ಲಿ ರಕ್ತವಾಂತಿ ಮಾಡಿ ಸತ್ತ ಅಂತ. ಹಳೆಯದೆಲ್ಲ ನೆನೆದು ಮೃದುಲಾರವರು ಕಣ್ಣೀರು ಹಾಕಿದರೆ, ತನ್ನ ತಾಯಿ ಅನುಭವಿಸಿದ ಕಷ್ಟ ನೆನೆದು ಶ್ರೀಯಾಳ ಕಣ್ಣಾಲಿಗಳು ತುಂಬಿ ಬಂದವು. ವಸುಧಾರವರು ಅವಳನ್ನು ಸಂತೈಸುತ್ತಿದ್ದರು. ಆದರೆ ನಾರಾಯಣ್ರವರು, ಇಲ್ಲ, ಇದು ಸುಳ್ಳು, ನಾನಿದನ್ನು ನಂಬಲ್ಲ ಎಂದು ಚೀರಿದರು. ಮುಂದುವರೆಯುವುದು.